ಅವ್ರು ಬಂದಿದ್ದ ಲೇಟ್ ಅಲ್ಲನ್ರಿ, ನಾವು ಹಿಡ್ಕೊಂಡ್ ಮೇಲೆ ಅಲ್ಲನ್ರಿ ಅವ್ರು ಬಂದಿರೋದು. ಅವ್ರ ಮೇಲೆ ಯಾಕ್ರಿ ಸುಮ್ ಸುಮ್ನೆ ಆರೋಪ ಮಾಡಿ FIR ಮಾಡಿ ಮಾಡಿ ಸಾಯ್ತಾ ಇದಾರೆ ಇವರು. ಒಂದ್ ಚೂರಾರು ಮಾನ ಮರ್ಯಾದೆ ಇಲ್ಲ, ರೆಸ್ಪಾನ್ಸಿಬಿಲಿಟಿ ಇಲ್ಲ ಇವ್ರಿಗೆ. ಅವ್ರು ಸಿಕ್ಕಿದ್ರು ಅಂತೇಳಿ ಅವ್ರ ಮೇಲೆ FIR ಮಾಡ್ಬಿಡೋದ? ಒಂದು ವಾರದಿಂದ ಸತಾಯಿಸ್ತಾ ಇದಾರೆ, ದರೋಡೆ ಮಾಡಕ್ ಟ್ರೈ ಮಾಡ್ತಾ ಇದಾರೆ ಅವರು. ಹಿತ್ಲ ಕಡೆ ನಮ್ಮ ಮನೆ ಹಿತ್ಲ ಕಡೆಯಿಂದ ಕಾಂಪೌಂಡರ್ ಬರ್ತಾರೆ, ಬನ್ನಿ ಬೇಕಾದ್ರೆ ತೋರಿಸ್ತೀನಿ. ಹೊಡೆದು ಇಲ್ಲ ಅವರಿಗೆ. ಆಮೇಲೆ ಅವರು ದಲಿತರು, SC candidate ಬರ್ತಾರೆ, ಅಟ್ರಾಸಿಟಿ ಕೇಸ್ ಹಾಕ್ಬೇಕು. ಸುಮ್ಮನಾದ್ರೂ ಹೇಳ್ದಲ್ಲ ಇದ್ದವ್ರಿಗೆ ಅಟ್ರಾಸಿಟಿ ಕೇಸ್ ಹಾಕ್ತಾರೆ. ಈಗ ನಾವು ಹಾಕಿ ಅಂತ ಹೇಳಿದ್ರು ಹಾಕ್ತಾ ಇಲ್ಲ. ನಾಟಕ ಮಾಡ್ಕೊಂಡು ಅಲ್ಲಿ ಹಾಸ್ಪಿಟಲ್ ಅಡ್ಮಿಟ್ ಆಗಿರೋದು. ಆಯ್ತು, ಹೊಡೆದಿರೋದಕ್ಕೆಲ್ಲ ನಾವು ಒಂದು ಪ್ರೂಫ್ ತೋರಿಸ್ತೀವಿ ನೋಡೋಣ. ಹೆಣ್ಮಕ್ಳು ಮನೆಗೆಲ್ಲ ನುಗ್ಗಿ ಇವ್ರು ದರೋಡೆ ಮಾಡಕ್ಕೆ ಹಗ್ಲತ್ತ ಬಂದ್ಬಿಟ್ರೆ ಅದು ನ್ಯಾಯನಾ?
ಹೆಣ್ಮಕ್ಳಿರೋ ಮನೆಗೆ ದರೋಡೆ ಮಾಡೋದಕ್ಕೆ ಬರೋದು ನ್ಯಾಯನ? ಶ್ಯಾಮ್ ಸಂತೋಷ್ ಹುಡುಗರ ಮೇಲೆ ಹಲ್ಲೆ ಮಾಡಿಲ್ಲ. ಮುಸ್ಲಿಂ ಯುವಕರ ವಿರುದ್ಧ ಮುಸ್ಲಿಮರೇ ಆಕ್ರೋಶ. ಆ ಯುವಕರು ಕಲ್ಲು ಹೊಡೆದಿದ್ದು ಓಡುವಾಗ ನಾವು ಹಿಡ್ಕೊಂಡ್ವಿ. ನಾವು ಹಿಡಿದ ಮೇಲೆಗೆ ಸಂತೋಷ್ ಶ್ಯಾಮ್ ಬಂದಿತ್ತು. ಏನ್ ಗಲಾಟೆ ಆಗ್ತಾ ಇದೆ ಅಂತ ಬಂದ್ರು, ಅವರ ಮೇಲೆ ಕೇಸ್ ಹಾಕಿದ್ದಾರೆ. ಸುಖಾಸುಮ್ಮನೆ FIR ಮಾಡಿ ಸಾಯಿಸ್ತಿದ್ದಾರೆ. ಸ್ವಲ್ಪನಾದ್ರೂ ಮಾನ ಮರ್ಯಾದೆ ಇದೆಯಾ? ಆ ಹುಡುಗರು ದರೋಡೆಗೆ ಯತ್ನಿಸ್ತಾ ಇದ್ದಾರೆ. ವಾರದಿಂದ ಹೀಗೆ ಮಾಡ್ತಿದ್ದಾರೆ. ನಮ್ಮ ಮನೆಯ ಹಿತ್ತಲಿನಿಂದ ಬರುತ್ತಾರೆ, ಬನ್ನಿ ತೋರಿಸ್ತೀನಿ. ಬೇರೆ ಟೈಮ್ನಲ್ಲಿ ಅಟ್ರಾಸಿಟಿ ಕೇಸ್ ಹಾಕ್ತಾರೆ, ಈಗ ಹಾಕಿ ಅಂದ್ರೂ ಹಾಕ್ತಿಲ್ಲ. ಕಲ್ಲು ತೂರಾಟವಾದ ಮನೆ ಪಕ್ಕದ ನಿವಾಸಿ ಇಕ್ಬಾಲ್ ಹೇಳಿಕೆ. ಹೆಣ್ಣು ಮಕ್ಕಳಿರೋ ಮನೆಗೆ ದರೋಡೆ ಮಾಡೋದಕ್ಕೆ ಬರೋದು ನ್ಯಾಯನ ಅಂತ ಕಲ್ಲು ತೂರಾಟವಾದ ಮನೆ ಪಕ್ಕದ ನಿವಾಸಿ ಇಕ್ಬಾಲ್ ಪ್ರಶ್ನೆಯನ್ನ ಮಾಡಿದ್ದಾರೆ. ಶ್ಯಾಮ್ ಹಾಗೂ ಸಂತೋಷ್ ಹುಡುಗರ ಮೇಲೆ ಹಲ್ಲೆ ಮಾಡಿಲ್ಲ ಹೀಗಂತ ಮುಸ್ಲಿಂ ಯುವಕರ ವಿರುದ್ಧವೇ ಮುಸ್ಲಿಮರು ಆಕ್ರೋಶವನ್ನ ಹೊರಹಾಕಿದ್ದಾರೆ. ಅದೇ ಯುವಕರು ಕಲ್ಲು ಹೊಡೆದಿದ್ದು ಓಡುವಾಗ ನಾವು ಹಿಡ್ಕೊಂಡ್ವಿ, ನಾವು ಹಿಡಿದ ಮೇಲೆ ಸಂತೋಷ್ ಹಾಗೆ ಶ್ಯಾಮ್ ಬಂದಿದ್ದು, ಏನ್ ಗಲಾಟೆ ಆಗ್ತಾ ಇದೆ ಅಂತ ಅವ್ರು ನೋಡೋದಕ್ಕೆ ಬಂದಿದ್ರು, ಅವರ ಮೇಲೆಯೇ ಕೇಸ್ ಹಾಕಿದ್ದಾರೆ. ಸುಖಾಸುಮ್ಮನೆ FIR ಮಾಡಿ ಅವರನ್ನ ಸತಾಯಿಸ್ತಿದ್ದಾರೆ ಅಂತ ಇಕ್ಬಾಲ್ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ತಪ್ಪು ಮಾಡಿದ್ದು ಅದೇ ಹುಡುಗರು ಅಂತ ಅವರು ಆರೋಪ ಮಾಡಿದ್ದಾರೆ. ಆ ಹುಡುಗರು ದರೋಡೆಗೆ ಯತ್ನಿಸ್ತಾ ಇದ್ದಾರೆ, ವಾರದಿಂದ ಹೀಗೆ ಮಾಡ್ತಿದ್ದಾರೆ, ನಮ್ಮ ಮನೆಯ ಹಿತ್ತಲಿಂದ ಬರ್ತಾರೆ, ಬನ್ನಿ ತೋರಿಸ್ತೀನಿ ಅಂತ ಇಕ್ಬಾಲ್ ಹೇಳಿದ್ದಾರೆ. ಬೇರೆ ಟೈಮ್ನಲ್ಲಿ ಅಟ್ರಾಸಿಟಿ ಕೇಸ್ ಹಾಕ್ತಾರೆ, ಈಗ ಹಾಕಿ ಅಂದ್ರೂ ಹಾಕ್ತಿಲ್ಲ ಅಂತ ಆಕ್ರೋಶವನ್ನ ಹೊರಹಾಕಿದ್ದಾರೆ.
ಅವ್ರು ಬಂದಿದ್ದ ಲೇಟ್ ಅಲ್ಲನ್ರಿ, ನಾವು ಹಿಡ್ಕೊಂಡ್ ಮೇಲೆ ಅಲ್ಲನ್ರಿ ಅವ್ರು ಬಂದಿರೋದು. ಅವ್ರ ಮೇಲೆ ಯಾಕ್ರಿ ಸುಮ್ ಸುಮ್ನೆ ಆರೋಪ ಮಾಡಿ FIR ಮಾಡಿ ಮಾಡಿ ಸಾಯ್ತಾ ಇದಾರೆ ಇವರು.
ಒಂದ್ ಚೂರಾರು ಮಾನ ಮರ್ಯಾದೆ ಇಲ್ಲ, ರೆಸ್ಪಾನ್ಸಿಬಿಲಿಟಿ ಇಲ್ಲ ಅಲ್ರಿ ಇವ್ರಿಗೆ.
ಇದೇ ಜ್ಞಾನನೇ ಇಲ್ಲ ಇಲ್ವ ಅದು?
ಯಾವನಾರ ಸಿಗ್ದ ಅಂತ ಹೇಳಿದ್ರೆ ಅವ್ರ ಮೇಲೆ ಮಾಡೋದ?
ಹೌದಾ, ಕರೆಕ್ಟ್.
ನಾವಿರ್ಲಿಲ್ಲಲ್ರಿ?
ಹೌದು, ತಾವೇ ಇದ್ದಿದ್ದು ಇಟ್ಕೊಂಡಿದ್ರೆ ನಾವೆಲ್ಲ ಮತ್ತೆ ಮತ್ತೆ ಹೌದು,
ಕಲ್ಲು ಹೊಡೆದಿದ ತಕ್ಷಣ, ಹಿಡ್ಕೊಂಡಿದ ತಕ್ಷಣ ನಾವೇ ಅಲ್ಲನ್ರಿ ಹೇಳಿದ್ದು?
ಅವರೇ ಕಲ್ಲು ಹೊಡೆದಿದ್ದು ಸರ್, ನೋಡಿದ್ರಾ?
ಹಾ, ಕಲ್ಲು ಹೊಡೆದು ಓಡ್ ಹೋಗ್ಬೇಕಾದ್ರೆ ನಾವೇ ಹಿಡಿದಿದ್ದು.
ಅವರೇ ಕಲ್ಲು ಹೊಡೆದು
ಅವ್ರು ಏನ್ ಗಲಾಟೆ ಅಂತ ಬಂದಿದ್ದು ಅಷ್ಟೇ, ಹಂಗಂದ್ರೆ ಏನು ಬರ್ಬಾರ್ದಾ?
ಮಾತಾಡ್ಸಂಗೆ ಇಲ್ವ ಅವ್ರಿಗೆ?
ಅವ್ರು ಸಿಕ್ಕಿದ್ರು ಅಂತೇಳಿ ಅವ್ರ ಮೇಲೆ FIR ಮಾಡ್ಬಿಡೋದ? ಅದೇಂಗ್ರಿ, ನಾವೇ ಇದೀವಲ್ರಿ ಇಲ್ಲೇ ಪಕ್ಕದ ಮನೆ ಇದೆ. ಒಂದು ವಾರದಿಂದ ಸತಾಯಿಸ್ತಾ ಇದಾರೆ, ದರೋಡೆ ಮಾಡಕ್ ಟ್ರೈ ಮಾಡ್ತಾ ಇದಾರೆ ಅವರು. ನಾವ್ ಹೇಳಿ ಅವ್ರಿಗೆ ಹೇಳಿದ್ವಿ, ನಾವು ಅವ್ರಿಗೆ ಹಿಡ್ದು ಇದ್ ಮಾಡೋಣ ಅಂತ, ಯಾರು ಅಂತ ಸಿಗ್ತಾ ಇಲ್ಲ. ಹಿತ್ಲ ಕಡೆ ನಮ್ಮನೆ ಹಿತ್ಲ ಕಡೆಯಿಂದ ಕಾಂಪೌಂಡರ್ ಬರ್ತಾರೆ, ಬನ್ನಿ ಬೇಕಾದ್ರೆ ತೋರಿಸ್ತೀನಿ. ಈ ಸಂತೋಷ ಆಗ್ಲಿ ಇವರಲ್ಲಿ ಆಮೇಲೆ ಬಂದಿದ್ದು, ಇವ್ರು ಏನು ಮುಟ್ಟಕ್ ಬಂದಿಲ್ಲ, ಅವರು ಹೊಡೆದು ಇಲ್ಲ ಅವರಿಗೆ.
ಅವರು
ಸುಳ್ಳು ಕಂಪ್ಲೇಂಟ್ ಹಾಕಿದಾರಾ?
ಹಾ, ಸುಮ್ನೆ ಸುಳ್ಳು ಕಂಪ್ಲೇಂಟ್ FIR ಮಾಡಿದಾರೆ ಅವ್ರ ಮೇಲೆ, ಅನಾವಶ್ಯಕವಾಗಿ ಟಾರ್ಗೆಟ್ ಮಾಡ್ತಾ ಇರೋದು. ಈಗ ದರೋಡೆ ಮಾಡಿದ್ದಾರೆ ಅವ್ರು. ದರೋಡೆ ಮಾಡಕ್ಕೆ ರಾತ್ರಿ 3 ಗಂಟೆ ತನಕ ಇವ್ರ ಮನೆಯವರು, ಇವ್ರ ಮಗಳು ಬಚ್ಚಿಟ್ಕೊಂಡು ಕೂತ್ಕೊಂಡಿದಾರಂತೆ.
ಆ ಕಡೆ, ಆ ಕಡೆ, ಆ ಕಡೆ.
ಚಿಲ್ಕ ಬಿಚ್ಚಕ್ ಹೋಗ್ತಾರದು.
ಈ ಕಡೆ ಬರಕ್ಕೆ ಹೇಳು.
ಅಯ್ಯ, ಅದನ್ನ ಹೇಳ್ರಿ ಅಂತ ಹೇಳಿದ್ರೆ ಯಾರೋ ಕಾಪಾಡಕ್ ಬಂದವ್ರಿಗೆ FIR ಮಾಡ್ಬಿಟ್ರೆ
ಅಲ್ಲ, ನಿನ್ನ ಮೊಬೈಲ್ ಅಡ್ಡ ಬರ್ತೈತೆ.
ಅದೇ.
ಇದೇನಪ್ಪ, ಇದು ನ್ಯಾಯನೇ ಇಲ್ಲ ಅನ್ಸುತ್ತೆ ನಮಗಂತೂ. ಆಮೇಲೆ ಅವರು ದಲಿತರು, SC candidate ಬರ್ತಾರೆ, ಅಟ್ರಾಸಿಟಿ ಕೇಸ್ ಹಾಕ್ಬೇಕು. ಸುಮ್ಮನಾದ್ರೂ ಹೇಳ್ದಲ್ಲೇ ಇದ್ದವ್ರಿಗೆ ಅಟ್ರಾಸಿಟಿ ಕೇಸ್ ಹಾಕ್ತಾರೆ. ಈಗ ನಾವು ಹಾಕಿ ಅಂತ ಹೇಳಿದ್ರು ಹಾಕ್ತಾ ಇಲ್ಲ ಇವರು. ನಾಟಕ ಮಾಡ್ಕೊಂಡು ಅಲ್ಲಿ ಹಾಸ್ಪಿಟ್ಲಲ್ಲಿ ಅಡ್ಮಿಟ್ ಆಗಿರೋದವ್ರಿಗೆ ಆಯ್ತು, ಹೊಡೆದಿರೋದಕ್ಕೆ ಏನಾರ ಒಂದು ಪ್ರೂಫ್ ತೋರಿಸ್ಲಿ ನೋಡೋಣ, ಒಂದೇ ಒಂದು ಏಟ ಬಿದ್ದಿರೋದು ತೋರಿಸ್ಲಿ ನೋಡೋಣ. ನಾವ್ ಬೇಕಾದ್ರೆ ಅದು ಕಂಪ್ಲೇಂಟ್ ವಾಪಸ್ ತಗೊಳಕ್ ರೆಡಿ ಇದೀವಿ. ಏನು ಹೊಡೆದಿಲ್ಲ, ನಾವು ಹಿಡ್ಕೊಂಡು ನಿಲ್ಸ್ಕೊಂಡಿದ್ವಿ. ಪೊಲೀಸರು ಬಂದ್ಮೇಲೆ ಕರ್ಕೊಂಡೋದ್ರು, ಅಷ್ಟೇ ಆಗಿದ್ದು.
ಹಲೋ, ಫೋನು
ಅಲ್ಲಿ ಪೊಲೀಸರು ಬಂದ್ಮೇಲೆ ಅವರು ಸೇರಿದ್ರು, ಇಲ್ಲೂ ನಮ್ಗೆ ಏನ್ ನಮ್ಮ ಇವರು ಜನನೂ ಸೇರಿದ್ರು, ಎಲ್ಲರಿಗೂ ಕಳ್ಸಿದ್ರು ಮನೆಗೆ.
ಯಾರು ಹೇಳಿದೆ? ಎಲ್ಲಿದ್ದೀರ?
ನಾನೇ ಇದು ಕಂಪ್ಲೇಂಟ್ ಅನ್ನ ಬರ್ಕೊಟ್ಟೆ, ಅವ್ರಿಗೆ ಬರೆಯಕ್ಕೂ ಕೈ ನಡುಗ್ತಾ ಇತ್ತು.
ಸರಿ ಸರಿ.
ಹೆಣ್ಮಕ್ಳಿರೋ ಮನೆಗೆಲ್ಲ ನುಗ್ಗಿ ಇವರು ದರೋಡೆ ಮಾಡಕ್ಕೆ ಹಗ್ಲತ್ತ ಬಂದ್ಬಿಟ್ರೆ ಅದು ನ್ಯಾಯನಾ? ಯಾಕೆ ಬಂದ್ರು ಅನ್ನೋದು ಕೇಳಿ ಹೇಳ್ತಾ ಇಲ್ವಲ್ಲ ಪೊಲೀಸರು ಅವ್ರಿಗೆ ಕೇಳಿ. ಏನಾರ ದುಡ್ಡು ಕೊಡ್ಬೇಕಾ, ಇಲ್ಲ ಏನಾರ ಲವ್ ಇತ್ತ, ಏನಾರ ಅವ್ರ ಸಂಬಂಧಿಕರ, ಅವ್ರ ಜಾತಿಯಸ್ತರ, ಅವ್ರೇನಾರ ಕೊಲೀಗ್ಸ, ಏನೂ ಇಲ್ಲ. ಅನಾವಶ್ಯಕವಾಗಿ ಬಂದು ಮನೆಗೆ ನುಗ್ತಾ ಇದ್ದಾರೆ, ಟಾರ್ಚರ್ ಮಾಡ್ತಾ ಇದ್ದಾರೆ ಅಂದ್ರೆ ಅವ್ರ ಮನೆಗೆ ಯಾರು ಕೇಳೋರು ಹೇಳೋರು ಇಲ್ವಾ? ನ್ಯಾಯ ಕೇಳಕ್ ಹೋದ್ರೆ ಅವ್ರ ಮೇಲೆ FIR ಮಾಡ್ಬಿಡೋದು. ಅದಂಗ್ ಬಂತು, ಅದು ಏನು ಅಂತ ಅಟ್ಲೀಸ್ಟ್ ಬೇಕಲ್ಲ. ಕಂಪ್ಲೇಂಟ್ ನಾವು ಕೊಟ್ಟಿದ್ದೀವಿ, ಅದಕ್ಕೇನು ನ್ಯಾಯ ಕೊಡ್ತೆ ಕೊಡ್ಬೇಕಷ್ಟೇ. ಸುಮ್ಮನೆ ಅವ್ರ ಮೇಲೆ ಈಗ ಹಾಕಿ ಅವ್ರ ಮೇಲೆ ಹಾಕಿದ್ರೆ ಏನು ಪ್ರಯೋಜನ ಬಂತು? ಸುಮ್ಮನಾರು ಒಂದು 108 ಕೇಸ್ ಹಾಕೋದು, ಅಲ್ಲಿಗೆ ತಡಿಪಾರ್ ಮಾಡ್ಬಿಡ್ತೀವಿ, ಅವು ಮಾಡ್ತೀವಿ ಅನ್ನೋದು. ಇದು ಅವರಿಗೆ ಕ್ರಿಮಿನಲ್ ಇದಕ್ಕೆ ಸೇರಿಸ್ಬಿಡೋದು. ಹಂಗಾರೆ ಯಾರು ನ್ಯಾಯ ಕೇಳಕ್ ಯಾರು ಜನ, ಸಾಮಾನ್ಯ ಜನರು ಬರಲೇಬಾರ್ದಾ? ಹಂಗಾರೆ ಇವ್ರ ಮನೆ ಲೂಟಿ ಹೊಡೆದು ಕೊಲೆ ಗಿಲೆ ಮಾಡ್ಬಿಡ್ಲಿ. ನೀವು ವಿಶ್ವನಾಥ್, ಇನ್ಮೇಲೆ ಬಾಗಿಲೆಲ್ಲ ಬಿಚ್ಬಿಡಿ, ಅವ್ರು ಬಂದು ಏನ್ ಬೇಕಾದ್ರೆ ಲೂಟಿ ಮಾಡ್ಕೊಂಡು ಹೋಗ್ಬಿಡ್ಲಿ, ಹೊರಗಡೆ ಬಂದ್ಬಿಡಿ ಅಷ್ಟೇ.
ಅದೇ ಅದೇ ಮಾಡ್ಬೇಕಾಯ್ತು.
ನಮಸ್ಕಾರ, ಬನ್ರಿ ನೀವು.
ಜೀನಿ ಸ್ಲಿಮ್ ತೊಗೊಳಕ್ಕೆ ಸ್ಟಾರ್ಟ್ ಮಾಡಿದ್ನೋ ಅವಾಗ ಮಂತ್ಲಿ ಪೀರಿಯಡ್ಸ್ ಆಗ್ತಾ ಇದ್ದೀನಿ.
PCOD problem normal ಆಗಿದೆ, ಥೈರಾಯ್ಡು ನಾರ್ಮಲ್ ಆಗಿದೆ.
ಪೀರಿಯಡ್ಸ್ ಎಲ್ಲ 6 ಮಂತ್ ಆದರೂ ಆಗ್ತಾ ಇದ್ದಿಲ್ಲ, ಇವಾಗ ರೆಗ್ಯುಲರ್ ಪೀರಿಯಡ್ಸ್ ಆಗ್ತಾ ಇದೆ.
ಜೀನಿ ಸ್ಲಿಮ್ ನ ಯೂಸ್ ಮಾಡಿ 8 ತಿಂಗಳಲ್ಲಿ 55 ಕೆಜಿ ಸಣ್ಣ ಆಗಿದ್ದಾರೆ.
ಜೀನಿ ಸ್ಲಿಮ್ ತಗೊಳ್ಳಿ, ಬೇಗ ಸಣ್ಣ ಆಗ್ತೀರಾ, ಫ್ಯಾಟ್ ಲಾಸ್ ಆಗ್ತದೆ.
ಜೀನಿ ಸ್ಲಿಮ್ ನ ಯೂಸ್ ಮಾಡಿ 100% ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ಸಣ್ಣ ಆಗ್ತೀರಾ.
ಇಂತಹ ನೈಜ ಕುತೂಹಲ ಭರಿತ ಸುದ್ದಿಗಳು ನಿಮಗೆ ಸಿಗಬೇಕಂದ್ರೆ ರಾಜ್ಯದ ಪ್ರತಿಷ್ಠಿತ ಜನಪರ ಡಿಜಿಟಲ್ ಸುದ್ದಿ ಮಾಧ್ಯಮ ಪಬ್ಲಿಕ್ ಇಂಪ್ಯಾಕ್ಟ್ ಚಾನಲನ್ನು ಯೂಟ್ಯೂಬ್ನಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮಿಷ್ಟದವರಿಗೆ ಶೇರ್ ಮಾಡಿ, ನಮ್ಮನ್ನು ಪ್ರೋತ್ಸಾಹಿಸಿ. ಹಾಗೆಯೇ ಫೇಸ್ಬುಕ್ನಲ್ಲಿ ಪಬ್ಲಿಕ್ ಇಂಪ್ಯಾಕ್ಟ್ ಫಾಲೋ ಮಾಡೋದನ್ನು, ಇನ್ಸ್ಟಾದಲ್ಲಿ ಜೊತೆಯಾಗೋದನ್ನು ಮಿಸ್ ಮಾಡಬೇಡಿ. ಜಾಹೀರಾತು ಹಾಗೂ ಬಿಸ್ನೆಸ್ ಪ್ರಮೋಷನ್ಗಾಗಿ ಸಂಪರ್ಕಿಸಿ 9606037450 ಅಥವಾ 9353224116.
ಇದು ಪಬ್ಲಿಕ್ ಇಂಪ್ಯಾಕ್ಟ್, ಜನಶಕ್ತಿಯೇ ನಿರ್ಣಾಯಕ.